ಓಂ ಶ್ರೀ ಗುರು ಬಸವಲಿಂಗಾಯ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಂದಂಥ ಎಲ್ಲ ಹಿರಿಯರಿಗೂ, ನಮ್ಮ ಸನ್ಮಾನ್ಯ ಶ್ರೀ ಶಿವಾನಂದ ಪಾಟೀಲರಿಗೂ ಕೂಡ ಮತ್ತು ನಮ್ಮ ಎಲ್ಲ ಸಂಘಟಕರಿಗೂ ಮತ್ತು ಬಂದಂಥ ಎಲ್ಲ ಮಾಧ್ಯಮದವರಿಗೂ ಕೂಡ ಅನಂತ ಶರಣಾರ್ಥಿಗಳು ಹೇಳ್ತಾ,
ಎಲ್ಲರದು ಜಮನಾಥ್ ನಮ್ಮ ವೀರಶೈವ ಮಹಾಸಭಾ
ನಾಳೆ ಸ ನಡ್ತಕ್ಕಂಥ ಸೆಪ್ಟೆಂಬರ್ ಒಂದನೇ ತಾರೀಕು ಬಸವನ ಬಾಗೇವಾಡಿಯಲ್ಲಿ ಬಸವ ಸಂಸ್ಕೃತಿ ಅಭಿಯಾನ ಅನ್ನುವಂಥದ್ದು ಬಹಳ ದೊಡ್ಡದಾದಂಥ ಕಾರ್ಯಕ್ರಮವನ್ನು ಆಯೋಜನೆ ಆಗಿದೆ.
ಲಿಂಗಾಯತ ಬಸವ ಸ್ವಾಮಿಗಳು ಇದ್ದಾರೆ.
ವಿಶ್ವಗುರು ಬಸವಣ್ಣವರನ್ನು ಕರ್ನಾಟಕ ಸರ್ಕಾರ ಕರ್ನಾಟಕದ ಸಾಂಸ್ಕೃತಿಕ ನಾಯಕನಂಥೇಳಿ ಘೋಷಣೆ ಮಾಡಿ ಒಂದು ವರ್ಷ ಕಳೆದಿದೆ.
ಕನ್ನಡ ಸಾಹಿತ್ಯ ಪರಿಷತ್.
ಅದರ ನಿಮಿತ್ತವಾಗಿ ಈ ಒಂದು ಎಲ್ಲ ನಮ್ಮ ನಾಡಿನ ಎಲ್ಲ ಮಠಾಧೀಶರು ಸೇರಿಕೊಂಡು ಒಂದು ಒಕ್ಕೂಟದಿಂದ ಬಸವ ಸಂಸ್ಕೃತಿ ಅಭಿಯಾನವನ್ನು ತಯಾರಿ ಮಾಡಿ ಅದನ್ನು ಎಲ್ಲ ನಡೆಯಲೂ ಕೂಡ ಹೋಗಬೇಕನ್ನುವಂಥ ವಿಚಾರ ಇಟ್ಟುಕೊಂಡು ಈ ಒಂದು ಅಭಿಯಾನ ಪ್ರಾರಂಭಿಸಿದ್ದಾರೆ. ಈ ಅಭಿಯಾನ ಪ್ರತಿ ಜಿಲ್ಲೆಯಲ್ಲೂ ಕೂಡ ಸಂಚರಿಸ್ತದೆ. ಈ ಸಂಚರಿಸುವಂಥ ಕಾರ್ಯಕ್ರಮ ಅಲ್ಲಿರ್ತಕ್ಕಂತಹ ವ್ಯವಸ್ಥೆಗಳನ್ನು ಎಲ್ಲ ಅಲ್ಲಿರ್ತಕ್ಕಂಥ ಸ್ಥಳೀಯ ಮಠಾಧೀಶರು ಮತ್ತು ಎಲ್ಲ ಸಂಘ ಸಂಸ್ಥೆಗಳು ಜೊತೆಗೆ ಅಲ್ಲಿರ್ತಕ್ಕಂಥ ವ್ಯವಸ್ಥಿತವಾಗಿ ನಮ್ಮ ಜಾಗತಿಕ ಆಗಿರ್ಬೋದು ಅಥವಾ ವೀರಶೈವ ಆಗಿರ್ಬೋದು, ಕನ್ನಡ ಸಾಹಿತ್ಯ ಪರಿಷತ್ ಆಗಿರ್ಬೋದು, ಶರಣ ಸಾಹಿತ್ಯ ಪರಿಷತ್ತು ಇವೆಲ್ಲವೂ ಕೂಡ ಸೇರಿಕೊಂಡು ಸಂಘಟನೆ ಮಾಡಿ ಆ ಕಾರ್ಯಕ್ರಮನ ಆಯೋಜನೆ ಮಾಡ್ತಿದ್ದೇವೆ. ಹಾಗಾಗಿ ಬರ್ತಕ್ಕಂಥ ಸೆಪ್ಟೆಂಬರ್ ಒಂದನೇ ತಾರೀಕು ಬಸವನ ಬಾಗೇವಾಡಿಯಿಂದ ಪ್ರಾರಂಭ ಆಗ್ತಕ್ಕಂಥದ್ದು. ಯಾಕೆ ಬಸವನ ಬಾಗೇವಾಡಿ ಅಂದರೆ ಪ್ರತಿ ಎಲ್ಲ ಕಡೆಯೂ ಕೂಡ ಜಿಲ್ಲೆವಾರು ಇರೋದ್ರಿಂದ ಬಸವನ ವಿಜಯಪುರ ಜಿಲ್ಲೆಯಿಂದ ಆಗ್ತಕ್ಕಂಥ ಕಾರ್ಯಕ್ರಮ ಬಸವನ ಬಾಗೇವಾಡಿಯಲ್ಲಿ, ವಿಶ್ವಗುರು ಬಸವಣ್ಣವರ ಜನ್ಮಸ್ಥಳ ಬಸವನ ಬಾಗೇವಾಡಿ ಆಗಿರೋದ್ರಿಂದ ಅಲ್ಲಿಂದನೇ ಪ್ರಾರಂಭ ಆಗಬೇಕನ್ನುವಂಥದ್ದು ನಮ್ಮ ಎಲ್ಲ ಮಠಾಧೀಶರ ಒಕ್ಕೂಟದಿಂದ ಇದನ್ನು ನಿರ್ಣಯ ತೆಗೆದುಕೊಂಡು ಇದು ನಾಳೆ ಸೆಪ್ಟೆಂಬರ್ ಒಂದನೇ ತಾರೀಕು ಬಸವನ ಬಾಗೇವಾಡಿಯಿಂದ ಉದ್ಘಾಟನೆಗೊಂಡು ನಾಡಿನ ಎಲ್ಲ ಪ್ರಮುಖ ಜಿಲ್ಲೆಗಳಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಕೂಡ ಸಂಚರಿಸಿ ಕೊನೆಗೆ ಬೆಂಗಳೂರಲ್ಲಿ ಮುಕ್ತಾಯಗೊಳ್ಳುವಂಥ ಕಾರ್ಯಕ್ರಮ ಸೆಪ್ಟೆಂಬರ್ ಒಂದರಿಂದ ಅಕ್ಟೋಬರ್ ಐದರವರೆಗೂ ಕಾರ್ಯಕ್ರಮ ನಡೀತದೆ. ಈ ಕಾರ್ಯಕ್ರಮ ಅಕ್ಟೋಬರ್ ಐದಕ್ಕೆ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳ ಒಂದು ವ್ಯವಸ್ಥಿತವಾಗಿ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗೋದ್ರ ಮುಖಾಂತರ ನಾಡಿನ ಎಲ್ಲ ಪರಮಪೂಜ್ಯರು ಕೂಡ ಅದರಲ್ಲಿ ಭಾಗಿಯಾಗ್ತಾರೆ. ಹಾಗಾಗಿ ತಾವೆಲ್ಲರೂ ಕೂಡ ಆ ಕಾರ್ಯಕ್ರಮಕ್ಕೆ ಬರಬೇಕನ್ನುವಂಥ ಕಾರಣಕ್ಕಾಗಿಯೇ ಈ ಒಂದು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ.
ಇಡೀ ರಾಜ್ಯದ ಜನ, ಜಿಲ್ಲೆ ಜನ ಬರ್ತಾ ಇದ್ದಾರೆ, ಅವ್ರದ್ದು ಹೇಳಿ ಎಲ್ಲ ಸ್ವಾಮಿಗಳು ಬರ್ತಾರೆ.
ಕಾರ್ಯಕ್ರಮದಲ್ಲಿ ತಮ್ಮ ಕೊಟ್ಟ ಹಾಗೆ ನಾಡಿನ ಎಲ್ಲ ಪ್ರಮುಖ ಪೂಜ್ಯರು ಕೂಡ ಬರ್ತಾರೆ. ಇದರಲ್ಲಿ ನಮ್ಮ ಹುಬ್ಬಳ್ಳಿ ಮೂರು ಸಾವಿರ ಮಠದವರು, ಶಿವಮೊಗ್ಗದ ಬೆಕ್ಕಿನಕಲ್ಲು ಮಠ ಸ್ವಾಮೀಜಿಯವರು ಮತ್ತು ಕೂಡಲಸಂಗಮದ ಸ್ವಾಮೀಜಿಯವರು, ಹಾಗೆ ಬಾಲ್ಕಿ ಸ್ವಾಮಿಗಳು, ಗದಗಿನ ತೋಂಟದಾರ್ಯ ಸ್ವಾಮಿಗಳು, ಸಾನಿಹಳ್ಳಿ ಪರಮ ಪೂಜ್ಯರು, ಈ ಎಲ್ಲ ಹಲವಾರು ಪರಮ ಪೂಜ್ಯರು ಕೂಡ ಇದರಲ್ಲಿ ಭಾಗಿಯಾಗ್ತಾರೆ. ಈ ಜೊತೆಗೆ ಒಂದು ಬಸವನ ಬಾಗೇವಾಡಿಯಲ್ಲೇ ನಡೀತಕ್ಕಂಥ ಸೆಪ್ಟೆಂಬರ್ ಒಂದಕ್ಕೆ ಒಂದು ಎಂಟರಿಂದ ಹತ್ತು ಸಾವಿರ ಸಂಖ್ಯೆಯಲ್ಲಿ ಜನಸಮೂಹ ಕೂಡ್ತದೆ. ಅಂದರೆ ಬಸವಾದಿ ಬಸವ ಭಕ್ತರು, ಬಸವ ಅಭಿಮಾನಿಗಳು ಎಲ್ಲರೂ ಕೂಡ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗುವಂಥದ್ದು ಕೂಡ ನಮಗೆ ಇವತ್ತು ಎಲ್ಲ ಕಡೆಯಲ್ಲೂ ಕೂಡ ಅದರ ಬಗ್ಗೆ ಪ್ರಚಾರ ಹೆಚ್ಚಿಗಾಗಿರೋದ್ರಿಂದ ಜನಸಮೂಹ ಇದಕ್ಕೆ ಬರ್ತಾರೆ.
ಬಸವ ಸಂಸ್ಕೃತಿ ಅಭಿಯಾನ ಇದು ಪ್ರತಿಯೊಬ್ಬರು ಕೂಡ ಬಸವಣ್ಣನ ಸಾಹಿತ್ಯವಾಗಿರಲಿ ಅಥವಾ ಬಸವನ ಸಂಸ್ಕೃತಿಯಾಗಿರಲಿ, ಕಾಯಕ, ದಾಸೋಹ, ಸಮಾನತೆ ಇವೆಲ್ಲವನ್ನು ಕೊಟ್ಟು ಹೋದಂತಹ ಬಸವಣ್ಣನ ಸಂಸ್ಕೃತಿಯನ್ನು ಮತ್ತೆ ಜನಮಾನಸಕ್ಕೆ ಮೂಡಿಸುವಂಥ ಕಾರ್ಯವನ್ನು ಮಾಡಬೇಕಾಗಿದೆ. ಇವತ್ತು ಕರ್ನಾಟಕ ಸರ್ಕಾರ ಬಸವ ಸಂಸ್ಕೃ ಬಸವ ಸಂಸ್ಕೃತಿ ಅಂದರೆ ನಮ್ಮ ವಿಶ್ವಗುರು ಬಸವಣ್ಣವರನ್ನ ಕರ್ನಾಟಕದ ಸಾಂಸ್ಕೃತಿಕ ನಾಯಕರಂತ ಹೇಳಿದು ಘೋಷಣೆ ಆಗಿದ್ದು ನಮಗೆ ಸಂತೋಷ ಆಗಿದೆ. ಆ ಕಾರಣಕ್ಕಾಗಿ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ವ್ಯವಸ್ಥೆಯನ್ನು ಮುಟ್ಟಬೇಕು, ಜನತೆಗೆ ಸಂ ಬಸವ ಸಂಸ್ಕೃತಿಯನ್ನು ಎತ್ತಿ ತೋರಿಸಬೇಕು ಅನ್ನೋ ಕಾರಣಕ್ಕಾಗಿಯೇ ಈ ಒಂದು ಯಾತ್ರೆ ನಡೀತಾ ಇದೆ. ಈ ಯಾತ್ರೆಯಲ್ಲಿ ಪ್ರತಿದಿನವೂ ಕೂಡ ಪ್ರತಿಯೊಂದು ಜಿಲ್ಲೆಯೂ ಕೂಡ ನಡೀತಾ ಇದೆ. ಸೆಪ್ಟೆಂಬರ್ ಒಂದಿಂದ ಬೆಳಗ್ಗೆ ಸೆಪ್ಟೆಂಬರ್ ಒಂದನೇ ತಾರೀಕು ಬೆಳಗ್ಗೆ ನಮ್ಮ ಬಸವನ ಬಾಗೇವಾಡಿಯಲ್ಲಿರ್ತಕ್ಕಂಥ ಕಾರ್ಯಕ್ರಮ ಬೆಳಗ್ಗೆ ಹನ್ನೊಂದು ಗಂಟೆಗೆ ಕಾಲೇಜು ವಿದ್ಯಾರ್ಥಿಗಳು ಮತ್ತು ಸಾರ್ವಜನಿಕರ ಕುರಿತು ಒಂದು ಸಂವಾದ ಇರ್ತದೆ. ಕಾಲೇಜು ವಿದ್ಯಾರ್ಥಿಗಳಿಗೆ ವ್ಯಕ್ತಿತ್ವ ವಿಕಸನ ಕುರಿತು ಅಥವಾ ಈ ವಚನ ಸಾಹಿತ್ಯದ ಕುರಿತು ಒಂದಿಷ್ಟು ಸಂವಾದ ಇರ್ತದೆ. ಆ ಸಂವಾದ ಮುಗಿದ ತಕ್ಷಣವೇ ಸಾಯಂಕಾಲ ನಾಲ್ಕು ಗಂಟೆಗೆ ರಥಯಾತ್ರೆ ಇರ್ತದೆ. ಅಲ್ಲಿ ರಥಯಾತ್ರೆಯಲ್ಲಿ ನಾಡಿನ ಎಲ್ಲ ಪರಮ ಪೂಜ್ಯರು ಮತ್ತು ಜೊತೆಗೆ ವಿಶೇಷವಾಗಿ ಬಸವನ ಬಾಗೇವಾಡಿಯಲ್ಲಿ ಹನ್ನೊಂದು ನೂರಕ್ಕೂ ಹೆಚ್ಚು ತಾಯಂದಿರು ವಚನ ಗ್ರಂಥಗಳನ್ನು, ಜೊತೆಗೆ ಏಳ್ನೂರ ಎಪ್ಪತ್ತು ಅಮರಗಣಗಳ ನಿಮಿತ್ತವಾಗಿ ಏಳ್ನೂರ ಎಪ್ಪತ್ತು ಧ್ವಜವನ್ನು ಹಿಡಿಯೋದ್ರ ಮುಖಾಂತರ ಆ ಯಾತ್ರೆಯಲ್ಲಿ ಭಾಗಿಯಾಗ್ತಾರೆ. ಹಾಗೆ ಎಲ್ಲ ನಾಡಿನ ಬಸವ ಅಭಿಮಾನಿಗಳು ಕೂಡ ಆ ಯಾತ್ರೆಯಲ್ಲಿ ಭಾಗಿಯಾಗ್ತಾರೆ. ಅದಾದ ಬಳಿಕ ಸಾಯಂಕಾಲ ಆರು ಗಂಟೆಗೆ ನಮ್ಮ ಬಸವೇಶ್ವರ ದೇವಸ್ಥಾನದ ಆವರಣದಲ್ಲಿ, ಅಂದರೆ ಸಿ ಬಿ ಎಸ್ ಸಿಯ ಶಾಲೆಯ ಆವರಣದಲ್ಲಿ ಒಂದು ಕಾರ್ಯಕ್ರಮ ಆಯೋಜನೆ ಆಗಿದೆ. ಆ ಕಾರ್ಯಕ್ರಮ ಸರಿಯಾಗಿ ಆರು ಗಂಟೆಗೆ ಅಲ್ಲಿ ಪ್ರಾರಂಭ ಆಗ್ತದೆ. ಆರು ಗಂಟೆಯಿಂದ ಆರೂವರೆವರೆಗೂ ಸಂಗೀತ ವ್ಯವಸ್ಥೆ ಇರ್ತದೆ, ಅಂದರೆ ವಚನ ಸಂಗೀತ. ಅದಾದ ಬಳಿಕ ಒಂದು ಮೂರು ಜನ ಸ್ವಾಮೀಜಿಯವರು, ಒಬ್ಬರು ವಿದ್ವಾಂಸರು ಮತ್ತು ಉದ್ಘಾಟನಾ ಕಾರ್ಯಕ್ರಮ ಇದು ನಡೀತದೆ. ಅದಾದ ಬಳಿಕ ಒಂದಿಷ್ಟು ವಚನ ಸಂಗೀತ, ಅದಾದ ನಂತರ ಮತ್ತೆ ಒಂದು ಜಂಗಮನರೇಗೆ ಅನ್ನುವಂತಹ ಒಂದು ನಾಟಕ, ಸಾಣೆಹಳ್ಳಿ ಪರಮಪೂಜ್ಯ ರಚನೆ ಮಾಡಿದಂತಹ ಜಂಗಮನರೇಗೆ ಅಂತ ನಾಟಕ, ನಾಟಕವನ್ನು ಮುಗ್ ಒಂದೂವರೆ ತಾಸಿನ ನಾಟಕ ನಾಟಕ ಮುಗಿಸ್ಕೊಂಡ ತಕ್ಷಣವೇ ಪ್ರಸಾದ ಎಲ್ಲರಿಗೂ ಕೂಡ ಬೆಳಗಿನ ಹತ್ತು ಗಂಟೆಯಿಂದ ಸಾಯಂಕಾಲ ರಾತ್ರಿ ಹತ್ತುವರೆಗೂ ಕೂಡ ಪ್ರಸಾದ ವ್ಯವಸ್ಥೆಯನ್ನು ಮಾಡಿರ್ತೇವೆ. ತಾವೆಲ್ಲರೂ ಕೂಡ ಆ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸಬೇಕು ಅನ್ನೋದು ತಮ್ಮ ಕಳಕಳಿ.
ಈ ಅಭಿಯಾನ ಕರ್ಮ ಧರ್ಮ ಸಂಯೋಗದಿಂದ ಬಸವನ ಬಾಗೇವಾಡಿಯಲ್ಲಿ ಪ್ರಾರಂಭ ಆಗ್ತಾ ಇದೆ. ಅದು ಇದನ್ನ ನೇತೃತ್ವ ವಹಿಸಿರ್ತಕ್ಕಂಥವ್ರು ನಿರ್ಣಯ ತಗೊಂಡಿರೋದ್ರಿಂದ ಆ ಕ್ಷೇತ್ರದ ಶಾಸಕನಾಗಿ ನನ್ನ ಕರ್ತವ್ಯ ಅದು, ಯಾರೇ ಮಾಡಲಿ ಅದು ಅಲ್ಲಿ ಸಹಾಯ ಸಹಕಾರ ಇರಬೇಕಂತೇಳಿ ನನಗೆ ಮನವಿ ಮಾಡಿಕೊಂಡ್ರು. ಅದಕ್ಕೆ ಪರಮ ಪೂಜ್ಯರು ನಮ್ಮ ಬಸವನ ಬಾಗೇವಾಡಿ ಪರಮ ಪೂಜ್ಯರ ಆದೇಶ ಮಾಡಿದ ಮೇಲೆ ನಾನು ಸಹಕಾರ ಮಾಡ್ತಾಯಿದ್ದೀನಿ. ಇದರಲ್ಲಿ ಒಂದು ವಿಷಯ ನಾನು ಸ್ಪಷ್ಟಪಡಿಸ್ತೀನಿ. ಮೊನ್ನೆ ವೀರಶೈವ ಮಹಾಸಭಾದವರು ಎಲ್ಲರನ್ನೂ ಮೀಟಿಂಗ್ ಕರೆದಿದ್ರು. ಅಂದರೆ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲರೂ ಸೇರಬೇಕು ಅಂಥೇಳಿ ಸೇರಿ ವಿಶೇಷವಾಗಿ ವೀರಶೈವ ಲಿಂಗಾಯತ್ ಪರಂಪರೆಯನ್ನು ಒಪ್ಕೊಂಡವರು, ವೀರಶೈವರು ಇರ್ಬೋದು, ಲಿಂಗಾಯತರು ಅಂತೇಳಿ ಭಿನ್ನಾಭಿಪ್ರಾಯ ಇರ್ತಕ್ಕಂಥವ್ರನ್ನೂ ಸೇರಿಸ್ತಕ್ಕಂಥ ಪ್ರಯತ್ನ ಅವ್ರು ಮಾಡಿದರು. ಆ ಸಭೆಗೆ ನಾನು ಹೋಗಿದ್ದೆ. ಆ ಸಂದರ್ಭದಲ್ಲಿ ನಾವು ವಿನಂತಿ ಮಾಡಿಕೊಂಡಿದ್ದಿಷ್ಟೇ, ವೀರಕ್ತರು ಮತ್ತು ಮಠಾಧೀಶರಲ್ಲಿ ಇರ್ತಕ್ಕಂಥ ಭಿನ್ನಾಭಿಪ್ರಾಯ ಫಸ್ಟ್ ತೊಡೆದು ಹಾಕ್ರಿ ನೀವು ವೀರಶೈವ ಮಹಾಸಭಾದವರು. ಅವ್ರನ್ನ ಇರುವರ್ನೂ ಒಂದು ಕಡೆ ಸೇರಿಸ್ಲಿಕ್ಕೆ ನಿಮ್ಗೆ ಆಯಿತು ಅಂದರೆ ಒಂದು ಪ್ರಯತ್ನ ಮಾಡಿರಿ. ಅಕಸ್ಮಾತ್ ಅವ್ರು ಸೇರಲಿಲ್ಲ ಅಂದರೆ ಅವ್ರದ್ದು ನಿಮ್ಮ ಇವ್ರದ್ದು ಇಬ್ಬರದು ಅಭಿಪ್ರಾಯ ಒಂದು ಸಾಮರಸ್ಯದ ಅಭಿಪ್ರಾಯ ಅಭಿಪ್ರಾಯ ಬರಬೇಕು. ಯಾಕಂದರೆ ದೇಶದಲ್ಲಿ ಜಾತಿ ಗಣತಿ ಆಗ್ತಾ ಇರೋದ್ರಿಂದ ಜಾತಿ ಸಲುವಾಗಿ ಅಂತಲ್ಲ, ಆ ಸಂದರ್ಭದಲ್ಲಿ ನೂರಾರು ಭಿನ್ನಾಭಿಪ್ರಾಯಗಳು ಬಂದು ವಿಶೇಷವಾಗಿ ವೀರಶೈವ ಲಿಂಗಾಯತರು ಇರ್ಬೋದು, ಲಿಂಗಾಯತರಲ್ಲಿ ಕೆಲವು ಗೊಂದಲಗಳದಾವು. ಒಂದು ಈಗ ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಕೆಲವ್ರಿಗೆ ಲಾಭ ಆಗ್ತಿದ್ರೆ ವೀರಶೈವ ಒಳಪಂಗಡಗಳು ಬೇರೆ ಬೇರೆ, ಈಗ ಹಿಂದೂ ಲಿಂಗಾಯತ್ ಅಂತ ಬರೀತಾರೆ, ಹಿಂದೂ ಗಾಣಿಗೆ ಅಂತ ಬರೀತಾರೆ, ಹಿಂದೂ ಬಣಸ್ಗೆ ಅಂತ ಬರೀತಾರೆ, ಈ ಥರ ಬೇರೆ ಬೇರೆ ಬರೆದಿರೋದ್ರಿಂದ ವಿಶೇಷವಾಗಿ ಕರ್ನಾಟಕದಲ್ಲಿ ವೀರಶೈವ ಲಿಂಗಾಯತರದ ಸಂಖ್ಯೆ ಕಡಿಮೆ ಆಗ್ತಾ ಇದೆ, ವಿರಳ ಆಗ್ತಾ ಇದೆ. ಅದನ್ನು ಉಳಿಸ್ಕೋಬೇಕಾದ್ರೆ ನಿಮಗೆ ಏನೇನು ಆದ್ಯತೆ ಬೇಕು ಅದನ್ನು ನೀವು ಪಡ್ಕೊಳ್ರಿ, ನಾವು ಬ್ಯಾಡ ಅನ್ನೋದಿಲ್ಲ. ಆದರೆ ಕೊನೆಯದಾಗಿ ವೀರಶೈವ ಲಿಂಗಾಯತ ಎರಡು ಬೇರೆ ಪದಗಳಲ್ಲ. ಆ ಕಡೆ ದಕ್ಷಿಣ ಕರ್ನಾಟಕಕ್ಕೆ ಹೋದರೆ ವೀರಶೈವರು ಅಂತ ಕರ್ಕೋತಾರೆ, ನಾವು ಉತ್ತರಕ್ಕೆ ಬಂದರೆ ಲಿಂಗಾಯತರು ಅಂತ ಹೇಳಿ ಕರ್ಕೊಳ್ತೀವಿ. ವೀರಶೈವ ಲಿಂಗಾಯತ ಎರಡು ಭಿನ್ನಾಭಿಪ್ರಾಯ ಅಲ್ಲ. ಇದನ್ನು ಸಾಮರಸ್ಯದಿಂದ ಕೂಡಿಸ್ತಕ್ಕಂಥ ಜವಾಬ್ದಾರಿ ಎರಡೂ ಮಠಾಧೀಶರ ಮೇಲೆ ಅದ, ಗುರು ವೀರಕ್ತರ ಮೇಲೆ ಐತಿ. ಅದನ್ನು ಅವ್ರು ಅರ್ಥಕೊಂಡು ಮಾಡಲಿ ಅನ್ನೋದು ಒಂದು ಬೇಡಿಕೆಯನ್ನು ನಾವು ಇಟ್ಟು ಬಂದ್ವಿ. ನಾವು ಅಂದರೆ ವೈಯಕ್ತಿಕವಾಗಿ ನಾನು ಇಟ್ಟು ಬಂದೆ, ಉಳಿದವರು ಅದೇ ಲೈನ್ನಲ್ಲಿ ಮಾತಾಡಿದರು. ಅದನ್ನು ಒಂದು ಪ್ರಯತ್ನ ಮಾಡ್ತೀವಿ ಅಂಥೇಳಿ ಯಾರು ವೀರಶೈವರು ಅಂಥೇಳಿ ಬರ್ಸೋರು ಅದಾರ ಅವರೂ ಇದ್ದರು, ಯಾರು ಲಿಂಗಾಯತರು ಅಂಥೇಳಿ ಬರೆಸ್ಬೇಕು ಅಂತೇಳಿ ಓಡಾಡ್ತಿದ್ರು ಅವರೂ ಇದ್ದರು. ಅವರಿಬ್ಬರಿಗೆ ಇದೊಂದು ಮನವಿ ಮಾಡಿದ್ದೀವಿ, ಅವ್ರು ಏನು ನಿರ್ಣಯ ಮಾಡ್ತಾರೆ ಮಾಡಲಿ ಅಂಥೇಳಿ ಅವ್ರ ವಿವೇಚನೆಗೆ ಬಿಟ್ಟು ಬಂದಿದ್ದೀವಿ. ಇದು ಒಂದು. ಎರಡನೇದ್ದು ಒಂದು ಪ್ರಶ್ನೆ ಆ ಕಡೆ ಕುಂತವರು ಭಾಳ ಚೆನ್ನಾಗಿ ಕೇಳಿದರು, ಏನು ಬಸವಣ್ಣನ ಸಾಂಸ್ಕೃತಿಕ ನಾಯಕ ಮಾಡಿದ ಮೇಲೆ ಜಾತ್ಯತೀತ ತತ್ವ ಈ ರಾಜ್ಯದಲ್ಲಿ ಹರಡ್ತಾ ಇದ್ದಾವ, ಜಾತ್ಯತೀತ ಜಾತೀಯತೆ ಕಡಿಮೆ ಆಗ್ತಾ ಇದೆ ಅಂಥೇಳಿ ಆ ಕಡೆ ಈ ಕಡೆಯವರು ಎಲ್ಲರೂ ಕೇಳಿದರು. ಅದು ವಾಸ್ತವಿಕ ಸತ್ಯ, ಅದು ಆಗಬೇಕು. ಅದು ಆದರೆ ನಿಜವಾಗ್ಲೂ ಜಾತ್ಯತೀತ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಈ ದೇಶದ ಸಂವಿಧಾನಕ್ಕೆ ಅನುಗುಣವಾಗಿ ಬಸವಣ್ಣನ ತತ್ವಗಳು ಆಚರಣೆಗೆ ಬರ್ತಾವಂತಕ್ಕಂಥ ಆತ್ಮವಿಶ್ವಾಸ ನನಗೂ ಅದ. ಅದರಲ್ಲಿ ಎರಡು ಭಿನ್ನಾಭಿಪ್ರಾಯ ಇಲ್ಲ. ಮತ್ತು ಇನ್ನೊಂದು, ನಾನು ಒಬ್ಬರು ಹೇಳಿದರು, ಈಗ ನೀವು ಪ್ರಾಧಿಕಾರ ಮಾಡೋದ್ರಿಂದ ಏನಾದರೂ ಲಾಭ ಆಯಿತಾ, ಏನಾಯಿತು ಮತ್ತು ಪ್ರಾಧಿಕಾರದಿಂದ ಏನಾಗಿದೆ ಅಂತ ಹೇಳಬೇಕನ್ನೋದಾದರೆ ಭಾಳ ಸ್ಪಷ್ಟವಾಗಿ ಹೇಳ್ತೀನಿ ನಾನು. ಜೆ ಎಚ್ ಪಟೇಲರು ಮತ್ತು ಯಡಿಯೂರಪ್ಪನವ್ರು ಇದ್ದಾಗ ಭಾಳ ದೊಡ್ಡ ಆದ್ಯತೆಯನ್ನು ಕೊಟ್ಟರು. ಆದರೆ ಒಬ್ಬರು ಕೂಡಲ ಸಂಗಮಕ್ಕೆ ಕೊಟ್ಟರು, ಒಬ್ಬರು ಬಸವ ಕಲ್ಯಾಣಕ್ಕೆ ಕೊಟ್ಟರು. ಇವರಿಬ್ಬರ ಮಧ್ಯೆ ಬಸವನ ಬಾಗೇವಾಡಿಯಲ್ಲಿ ಜನ್ಮಸ್ಥಾನ ಏನೂ ಆದ್ಯತೆ ಪಡೀತಾ ಇಲ್ಲ. ಅದನ್ನು ಅಟ್ಲೀಸ್ಟ್ ಸಿದ್ದರಾಮಯ್ಯನವರೇ ಮಾಡಲಿ ಅಂಥೇಳಿ ಅವ್ರಿಗೆ ವಿನಂತಿ ಮಾಡ್ತೀನಿ ಅಷ್ಟೆ.